ನಮಸ್ತೆ, welcome. ಇವತ್ತಿನ ಅವಧಿಯಲ್ಲಿ ಏನು ಮಾಡೋಣ ಅಂತಂದ್ರೆ, ಪ್ರಮುಖವಾಗಿರ್ತಕ್ಕಂಥ ಪ್ರಮುಖ ಪಿತಾಮಹರು ಅಂತೇಳಿ ಬರ್ತಾರೆ, ಅವ್ರ ಬಗ್ಗೆ ನೋಡೋಣ. ಹಾಗಾದ್ರೆ ಬನ್ನಿ, ಮೊದಲನೇದಾಗಿ ನೋಡ್ತಾ ಹೋಗೋಣ. ನೋಡ್ರಿ, ವಿಜ್ಞಾನದ ಪಿತಾಮಹ ಯಾರು? ರೋಜರ್ ಬೇಕನ್ರವರು. ಯಾರ್ರಿ ವಿಜ್ಞಾನದ ಪಿತಾಮಹ? ವಿಜ್ಞಾನದ ಪಿತಾಮಹ ರೋಜರ್ ಬೇಕನ್ರವರು. ಜೀವಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್, ಸೈಟಾಲಜಿಯ ಪಿತಾಮಹ ರಾಬರ್ಟ್ ಹುಕ್, ರಾಸಾಯನಿಕ ಶಾಸ್ತ್ರದ ಪಿತಾಮಹ ಅಂಟೋನಿ ಲೆವೆಸಿಯಸ್, ಸಸ್ಯಶಾಸ್ತ್ರದ ಪಿತಾಮಹ ಜಗದೀಶ್ ಚಂದ್ರ ಬೋಸ್, ಭೂಗೋಳಶಾಸ್ತ್ರದ ಪಿತಾಮಹ ಎರೋಟಾಸ್ತಾನಿಸ್, ಪಕ್ಷಿಶಾಸ್ತ್ರದ ಪಿತಾಮಹ ಸಲೀಂ ಅಲಿ. ಒಲಿಂಪಿಕ್ಸ್ ಪಂದ್ಯಗಳ ಪಿತಾಮಹ ಪಿಯರ್ the ಕೋಬರ್ಲೆನ್, ಪಿಯರ್ಲಿ ಕೋಬರ್ಲೆನ್. ಅಂಗಶಾಸ್ತ್ರದ ಪಿತಾಮಹ ಸುಶ್ರುತಿ. ಜನಸಂಖ್ಯಾಶಾಸ್ತ್ರದ ಪಿತಾಮಹ RT ಮಾಲ್ಸ್ತರ್. ಭಾರತೀಯ ಸೈನ್ಯದ ಪೂಜ್ಯ ಪಿತಾಮಹ ಸ್ಟ್ರಂಜರ್ ಲಾರೆನ್ಸ್. ಜೈವಿಕ ಸಿದ್ಧಾಂತದ ಪಿತಾಮಹ ಚಾರ್ಲ್ಸ್ ಡಾರ್ವಿನ್ ರವರು. ಭಾರತದ ಪತ್ರಿಕೋದ್ಯಮ ರಂಗದ ಪಿತಾಮಹ ಆಗಸ್ಟ್ ಹಿಕಿನ್ಸ್. ಆಧುನಿಕ ವರ್ಗೀಕರಣದ ಪಿತಾಮಹ ಕರೋಲಸ್ ಲೀನಿಯಸ್, ಕರೋಲಸ್ ಲೀನಿಯಸ್ ಅಂತ ಹೇಳಿ ಬರ್ತಾರೆ. ಓಕೆ ಓಕೆ, ವೇಟ್ ಮಾಡಿರಿ, ಸ್ವಲ್ಪ ಇದು ಆಯ್ತು ಇಲ್ಲಿ. ನೆಕ್ಸ್ಟ್, ಭಾರತೀಯ ಸಾರ್ವಜನಿಕ ಸೇವಾ ಪಿತಾಮಹ ಕಾರ್ನ್ವಾಲಿಸ್ರವರು. ಬೀಜಗಣಿತದ ಪಿತಾಮಹ ರಾಮಾನುಜಂರವರು. ಮನೋವಿಶ್ಲೇಷಣಾ ಪಂಥದ ಪಿತಾಮಹ ಸಿಗ್ಮಂಡ್ ಫ್ರಾಯ್ಡ್ ರವರು. ಮೊಬೈಲ್ ಫೋನದ ಪಿತಾಮಹ ಮಾರ್ಟಿನ್ ಕೂಪರ್. ಹೋಮಿಯೋಪತಿಯ ಪಿತಾಮಹ ಸ್ಯಾಮ್ಯುಯಲ್ಸ್ ಹನಿಯನ್. ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಧನ್ವಂತ್ರಿ. ಕರ್ನಾಟಕದ ಪತ್ರಿಕೋದ್ಯಮದ ಪಿತಾಮಹ ಹರ್ಮನ್ ಮೊಗ್ಲಿನ್. ಇಮೇಲ್ನ ಪಿತಾಮಹ ಸರಬಿ ಭಟಿಯಾ. ಆಧುನಿಕ ಬುದ್ಧಿಶಕ್ತಿ ಪರೀಕ್ಷೆಯ ಪಿತಾಮಹ ಅಲ್ಫರ್ಡ್ ಬೀಲೆರವರು.
ಆಧುನಿಕ ಕ್ಷಿಪಣಿಯ ತಂತ್ರಜ್ಞಾನದ ಪಿತಾಮಹ ಟಿಪ್ಪು ಸುಲ್ತಾನ್. ವೈದ್ಯಕೀಯ ಕ್ಷೇತ್ರದ ಪಿತಾಮಹ ಸುಶ್ರುತ. ಭಾರತೀಯ ಹಸಿರು ಕ್ರಾಂತಿಯ ಪಿತಾಮಹ MS Swaminathan. ಇವರಿಗೆ ಇತ್ತೀಚೆಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ಭಾರತೀಯ ಕೈಗಾರಿಕಾ ರಂಗದ ಪಿತಾಮಹ ಜೆಮ್ಶೆಡ್ಜಿ ಟಾಟಾ. ಭಾರತ ಅಣು ವಿಜ್ಞಾನದ ಪಿತಾಮಹ ಹೋಮಿಯೋ ಜಹಾಂಗೀರ್ ಬಾಬಾ. ರೈಲ್ವೆಯ ಪಿತಾಮಹ ಸ್ಟೀಫನ್ ಥಾಮಸ್. ಭಾರತೀಯ ಶ್ವೇತಕ್ರಾಂತಿಯ ಪಿತಾಮಹ ವರ್ಗೀಸ್ ಕುರಿಯನ್. ವಂಶವಾಹಿನಿ ಶಾಸ್ತ್ರದ ಪಿತಾಮಹ ಗ್ರೆಗರ್ ಮೆಂಡಲ್. ಏಷ್ಯನ್ ಕ್ರೀಡೆಯ ಪಿತಾಮಹ JD Sodhi. ಗಣಿತಶಾಸ್ತ್ರದ ಪಿತಾಮಹ ಯೂಕ್ಲಿಡ್. ವೈಜ್ಞಾನಿಕ ಸಮತಾವಾದದ ಪಿತಾಮಹ ಕಾರ್ಲ್ ಮಾರ್ಕ್ಸ್. ಭಾರತೀಯ ಆರ್ಥಿಕ ಯೋಜನೆಗಳ ಪಿತಾಮಹ PV Narasimha Rao. Bharat ಚಲನಚಿತ್ರ ರಂಗದ ಪಿತಾಮಹ ದಾದಾ ಸಾಹೇಬ್ ಫಾಲ್ಕೆ. ಭಾರತೀಯ ಸಮಾಜಶಾಸ್ತ್ರದ ಪಿತಾಮಹ GS Ghurye. Karnataka ಸುಗಮ ಸಂಗೀತದ ಪಿತಾಮಹ ಶಿಶುನಾಳ ಶರೀಫ. ಭಾರತೀಯ ಜ್ಯೋತಿಷ್ಯ ಶಾಸ್ತ್ರದ ಪಿತಾಮಹ ವರಾಹಮಿಹಿರ. ಆರ್ಥಿಕ ಖಗೋಳಶಾಸ್ತ್ರದ ಪಿತಾಮಹ ರಾಂಟ್ಜನ್. ಭಾರತೀಯ ರೈಲ್ವೆ ಪಿತಾಮಹ ಲಾರ್ಡ್ ಡಾಲ್ಹೌಸಿ. ಆಯುರ್ವೇದದ ಪಿತಾಮಹ ಚರಕ. ಯೋಗಾಸನದ ಪಿತಾಮಹ ಪತಂಜಲಿ. ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಜವಾಹರ್ಲಾಲ್ ನೆಹರು. ಭಾರತದ ಜಾಗೃತಿಯ ಜನಕ ರಾಜಾರಾಮ್ ಮೋಹನ್ ರಾಯ್. ಹಸಿರು ಕ್ರಾಂತಿಯ ಪಿತಾಮಹ ನಾರ್ಮನ್ ಬೋರ್ಲಾಗ್. ಕರ್ನಾಟಕದ ಸಂಗೀತದ ಪಿತಾಮಹ ಪುರಂದರದಾಸರು. ಆಧುನಿಕ ಕರ್ನಾಟಕದ ಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯ. ಕರ್ನಾಟಕದ ಶಾಸನಗಳ ಪಿತಾಮಹ ಅಶೋಕ. ಕರ್ನಾಟಕದ ಶಾಸನಗಳ ಪಿತಾಮಹ BL rice. ಪ್ರತಿ ಸುಧಾರಣಾ ಚಳುವಳಿಯ ಪಿತಾಮಹ Ignatius Loyola. Oh my God. ಹಾಂ, ಸಮಾಜಶಾಸ್ತ್ರದ ಪಿತಾಮಹ ಆಗಸ್ಟ್ ಕೌಮ್ಟ್. ಪ್ರಾಚೀನ ಅರ್ಥಶಾಸ್ತ್ರದ ಪಿತಾಮಹ ವಿಷ್ಣು ಶರ್ಮಾ. ಆಧುನಿಕ ಭಾರತದ ಜನಕ ರಾಜಾರಾಮ್ ಮೋಹನ್ ರಾಯ್. ಸಾಂಸ್ಕೃತಿಕ ಭೌಗೋಳಿಕ ಶಾಸ್ತ್ರದ ಪಿತಾಮಹ ಲ್ಯಾಟಿನ್ ಸಾಚ್. ಕಂಪ್ಯೂಟರಿನ ಪಿತಾಮಹ ಚಾರ್ಲ್ಸ್ ಬ್ಯಾಬೇಜ್. ಗದ್ಯಶಾಸ್ತ್ರದ ಪಿತಾಮಹ ಡಾಂಟೆ. ಪದ್ಯಶಾಸ್ತ್ರದ ಪಿತಾಮಹ ಪೆಟ್ರಾರ್ಕ್. ಭಾರತೀಯ ನ್ಯೂಕ್ಲಿಯರ್ ಕಾರ್ಯಕ್ರಮದ ಪಿತಾಮಹ ಹೋಮಿಯೋ ಜಹಾಂಗೀರ್ ಬಾಬಾ. ಉರ್ದು ಭಾಷೆಯ ಪಿತಾಮಹ ಅಮೀರ್ ಖುಸ್ರೋ. ಭಾರತದ ಇತಿಹಾಸದ ಪಿತಾಮಹ ಕಲ್ಲನ. ಭಾರತದ ರಾಸಾಯನಿಕ ಪಿತಾಮಹ ಎರಡನೇ ನಾಗಾರ್ಜುನ. ಭಾರತೀಯ ಸಾಮಾಜಿಕ ಕ್ರಾಂತಿಯ ಪಿತಾಮಹ ಸಾಮಾಜಿಕ ಕ್ರಾಂತಿಯ ಪಿತಾಮಹ ಜ್ಯೋತಿಬಾ ಫುಲೆ. ಭೂವಿಜ್ಞಾನದ ಪಿತಾಮಹ ಎ ಜೇಮ್ಸ್ ಹಂಟನ್. ಪುನರುಜ್ಜೀವನದ ಪಿತಾಮಹ ಪೆಟ್ರಾರ್ಕ್. ಭಾರತೀಯ ಪುನರುಜ್ಜೀವನದ ಪಿತಾಮಹ ರಾಜಾರಾಮ್ ಮೋಹನ್ ರಾಯ್. ಕರ್ನಾಟಕದ ಸಮಾಜಶಾಸ್ತ್ರದ ಪಿತಾಮಹ MN Srinivas. ಭಾರತೀಯ ಕ್ಷಿಪಣಿಗಳ ಪಿತಾಮಹ APJ Abdul Kalam. ನೀಲಿ ಕ್ರಾಂತಿಯ ಪಿತಾಮಹ ಹರಿಲಾಲ್ ಚೌಧರಿ. ಹಳದಿ ಕ್ರಾಂತಿಯ ಪಿತಾಮಹ ಶ್ಯಾಮ್ ಪಿತ್ರೋಡ್. ಇತಿಹಾಸದ ಪಿತಾಮಹ ಹೆರೋಡೋಟಸ್. ಅರ್ಥಶಾಸ್ತ್ರದ ಪಿತಾಮಹ ಅಡನ್ ಸ್ಮಿತ್. ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್. ಭಾರತದ ಪೂಜ್ಯ ಪಿತಾಮಹ ದಾದಾಬಾಯಿ ನೌರೋಜಿ. ಭಾರತದ ಹೈನುಗಾರಿಕೆಯ ಪಿತಾಮಹ ಜಾರ್ಜ್ ಕುರಿನ್. ಭಾರತದ ಅರಣ್ಯಶಾಸ್ತ್ರದ ಪಿತಾಮಹ ಬ್ರಾಂಡಿಸ್. ಹರಿದಾಸ ಪಿತಾಮಹ ಶ್ರೀಪಾದರಾಯರು. ಕನ್ನಡದ ಕಾವ್ಯ ಪಿತಾಮಹ ಪಂಪ. ಕನ್ನಡ ಚಳವಳಿಯ ಪಿತಾಮಹ ಅ. ಕೃಷ್ಣರಾಯ್. ಸಹಕಾರ ಚಳವಳಿಯ ಪಿತಾಮಹ the Molahalli ಶಿವರಾಮರಾಯರು. ವಚನ ಸಂಪಾದನೆಯ ಪಿತಾಮಹ ಫಗು ಹಳಕಟ್ಟಿ. ಕರ್ನಾಟಕದ ಪ್ರಸನ್ನದ ಪಿತಾಮಹ TP Kailasam. ಕಾದಂಬರಿಯ ಪಿತಾಮಹ ಗಳಗನಾಥ. ಹೊಸ ಕನ್ನಡ ಸಾಹಿತ್ಯದ ಪಿತಾಮಹ BM Srikantaiah. Karnataka ಜಾನಪದ ಸಾಹಿತ್ಯದ ಪಿತಾಮಹ GM Parameshwaraiah. ಆಧುನಿಕ ಕನ್ನಡ ನಿಘಂಟಿನ ಪಿತಾಮಹ ಜಿ ವೆಂಕಟಸುಬ್ಬಯ್ಯ. ಕನ್ನಡ ಸಾಹಿತ್ಯದ ನವ್ಯ ನಾಟಕದ ಪಿತಾಮಹ TP Kailasam. ಭಾರತದ ಮೆಟ್ರೋ ರೈಲಿನ ಪಿತಾಮಹ ಇ ಶ್ರೀಧರನ್. ಭಾರತೀಯ ಬಾಹ್ಯಾಕಾಶ ಯೋಜನೆಯ ಪಿತಾಮಹ ವಿಕ್ರಮ್ ಸಾರಾಭಾಯಿ. ಭಾರತದ ವೃದ್ಧ ಪಿತಾಮಹ ದಾದಾಬಾಯಿ ನೌರೋಜಿ. ಹಿಂದುಳಿದ ವರ್ಗದ ಪಿತಾಮಹ ದೇವರಾಜ ಅರಸರವರು. ಫೇಸ್ಬುಕ್ನ ಪಿತಾಮಹ ಮಾರ್ಕ್ ಜುಕರ್ಬರ್ಗ್. ಸೊ ಇದರಲ್ಲಿ ಹಲವಾರು ಪ್ರಶ್ನೆಗಳನ್ನು ಕೇಳಲಾಗಿದೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮಾತ್ರ ಮರಿಬೇಡ್ರಿ.